ಕೊಡ್ತಾ ಇದ್ರು. ಅದು ಎಲ್ಲ ಎಲ್ಲಿ ಎಷ್ಟು ಉಳಿದಿದೆ ಅಂತ ಗೊತ್ತಿಲ್ಲ ಅನ್ನುವ ಹಾಗೆ. ಅದರಲ್ಲಿ ಹೃಷಿಕೇಶ ತೀರ್ಥರು ಒಂದೆರಡು ದಾಖಲೆ ಮಾಡಿದ್ದನ್ನ ಒಂದನ್ನ ಇವತ್ತು ನೋಡೋಣ. ರಾಮೋಖಿಲಾನಂದ ತನುಸ್ಸ ಏವ ಭೀಮೋತಿ ಪಾಪೇಶು ದುರಂತ ವೀರ್ಯಃ ಕಾಮಸ್ಸ ಏವಾಜಿತ ಕಾಮಿನೀಷು ಸೋಮಸ್ಸ ಏವಾತ್ಮ ಪದಾಶ್ರಿತೇಷು. ತುಂಬಾ ಸುಂದರವಾದ ಪದ. ಭಗವಂತನನ್ನ ಪರಿಚಯಿಸಿಕೊಳ್ಳಿಕ್ಕೆ ಮತ್ತು ಭಗವಂತನನ್ನು ಉಪಾಸನೆ ಮಾಡ್ಲಿಕ್ಕಿರುವಂತಹ ಸುಂದರವಾದ ಶ್ಲೋಕ ಇದು. ಇದು ಆಚಾರ್ಯರು ಯಾವುದೋ ಒಂದು ಸಂದರ್ಭದಲ್ಲಿ ಯಾರೋ ಒಬ್ಬ ಭಕ್ತನಿಗೋ ಅಥವಾ ಯಾರೋ ಕೇಳಿದಾಗ ರಚಿಸಿಕೊಟ್ಟಂತಹ ಪದ್ಯ. ದೇವರನ್ನು ಹೇಗೆ ಚಿಂತಿಸಬೇಕು? ರಾಮಃ ಆರಾಮವಾಗಿರುವವನು, ಎಲ್ಲರ ಆನಂದವನ್ನ ಹೆಚ್ಚಿಸುವವನು, ಅಖಿಲ ಆನಂದ ತನುಹು. ದೇವರನ್ನ ಯಾವಾಗ್ಲೂ ನಾವು ಹೇಗೆ ಚಿಂತಿಸ್ಬೇಕು ಅಂದ್ರೆ, ಅವನು ನಮ್ಮಂತೆ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದಿಂದ ಸತ್ವರಜಸ್ಸು ತಮಸ್ಸು ಅನ್ನೋ ಗುಣಗಳ ಬಲೆಯಲ್ಲಿ ಸಿಲುಕಿದ ಶರೀರದವನು ಅಲ್ಲ. ಅಖಿಲ ಆನಂದ ತನುಹು, ಬಿಡದ ಎಂದೂ ಎಂದೂ ಕಮ್ಮಿಯಾಗದ ಗುಣಗಳೇ ಮೈವೆತ್ತಿ ಬಂದ ಶರೀರದವನು. ಶರೀರ ಅಂತ ನಾವು ಬಳಸುವುದು ಯಾಕೆ ಅಂದ್ರೆ ಒಂದು ಆಕೃತಿ ಹೇಳಬೇಕು ಅನ್ನೋ ದೃಷ್ಟಿಗೆ. ಅವನಿಗೆ ಶರೀರ ಅಂತ ನಮ್ಮ ಹಾಗೆ ಇಲ್ಲ ಶರೀರ, ಜ್ಞಾನ ಆನಂದಗಳೇ ಶರೀರ. ಅಖಿಲ ಆನಂದ ತನು, ಅದು ಯಾವುದೋ ಸ್ವಲ್ಪ ಆನಂದ ಅಲ್ಲ, ಸಕಲ ಆನಂದ, ಪೂರ್ಣ ಆನಂದ. ಅಖಿಲ ಆನಂದ ತನುಹು ಸ ಏವ. ಸ ಏವ ಅಂದ್ರೆ ಅವನೇ, ರಾಮ ಏವ. ಅದನಾಗಿ ರಾಮಚಂದ್ರ ಕಾಡಿನಲ್ಲಿ ವ್ಯಥೆ ಪಟ್ಟ ಅನ್ನೋದು ಕೇವಲ ನಮ್ಮ ಭಾವವನ್ನು ಅಭಿವ್ಯಕ್ತಿಗೊಳಿಸಿದ್ದು ಹೊರತು ಅವನಿಗೆ ವ್ಯಥೆ ಆಗಿಲ್ಲ. ಭೀಮೋತಿ ಪಾಪೇಶು ದುರಂತ ವೀರ್ಯ. ಭೀಮ, ನಮ್ಗೆ ಭೀಮ ಅಂದ್ರೆ ಮಹಾಭಾರತದ ಭೀಮ ಗೊತ್ತು, ಆದ್ರೆ ಭಗವಂತನಿಗೆ ಅದು ಹೆಸರು ಭೀಮೋ ಭೀಮ ಪರಾಕ್ರಮ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಆ ನಾಮ ಇದೆ. ಭೀಮಃ ಅತಿಪಾಪೇಶು ದುರಂತ ವೀರ್ಯ. ರಾಮ ಆನಂದಗಳನ್ನು ನೀಡುವ ಮೊತ್ತವಾದರೆ ಅವನೇ ಭೀಮನಾಗಿ ದುರಂತ ವೀರ್ಯ. ದುರಂತ ಅಂದ್ರೆ ನಮ್ಗೆ ಕನ್ನಡದಲ್ಲಿ ಕೆಟ್ಟ ಅಂದ್ರೆ ಕೆಟ್ಟ ಕೊನೆ ಉಳ್ಳದ್ದು, ಕಷ್ಟದ ಸ್ಥಿತಿಯಲ್ಲಿ, ಅನಾಹುತದ ಸ್ಥಿತಿಯಲ್ಲಿ ಜೀವನ ಮುಗಿಯುವಂಥದ್ದು ಅನ್ನೋದನ್ನ ನಾವು ದುರಂತ ಅಂತ ಹೇಳ್ತೀವಿ. ಸಂಸ್ಕೃತದಲ್ಲಿ ದುರಂತ ಅಂದ್ರೆ ಕೊನೆ ಇಲ್ಲದ್ದು ಅಂತ ಅರ್ಥ. ಎಷ್ಟು ಯೋಚನೆ ಮಾಡಿದ್ರು ಅದರ ಕೊನೆ ಕಾಣದ್ದು ಅಂತ ಹೇಳುವಾಗ ಅದನ್ನು ದುರಂತ ಅಂತ ಶಬ್ದ ಬಳಸ್ತಾರೆ. ನಮ್ಗೆ ಬೇಡವಾದದ್ದಾಯ್ತು, ಆದ್ರಿಂದಾಗಿ ನಾವು ದುರಂತ ಅಂತ ಬಳಸ್ತೇವೆ. ಒಂದು ದೊಡ್ಡ ದುರಂತ ನಡೆಯಿತು ಅಂತ.
ಆದ್ರೆ ಸಂಸ್ಕೃತದಲ್ಲಿ ನಾವು ಕನ್ನಡದಲ್ಲೂ ಕೆಲವೊಂದು ಸರ್ತಿ ಈ ಕರಾವಳಿ ಕಡೆಯಲ್ಲೆಲ್ಲ ಅಯ್ಯಪ್ಪ ಭಯಂಕರ ಹಾಡ್ತಾರೆ ಅಂತ. ಆದ್ರೆ ಅವರ ಪ್ರಕಾರ ಭಯಂಕರ ಅಂತಂದ್ರೆ ಬಹಳ ಚೆನ್ನಾಗಿ ಹಾಡ್ತಾರೆ ಅಂತ. ಅದು ನಾವು ಇಲ್ಲಿ ಈಚೆ ಈ ಶಬ್ದಗಳನ್ನು ಬಳಸಿದ್ರೆ ಕೇಳಲಿಕ್ಕಾಗುದಿಲ್ಲ, ಕೇಳಿದ್ರೆ ಭಯ ಆಗ್ಬೇಕು ಅಂತ ಅನ್ಕೊಳ್ತೀವಿ. ಆದ್ರೆ ಆ ಶಬ್ದದ ಅಭಿಪ್ರಾಯ ಇರುವುದು ಎಲ್ಲಿ ಯಾವಾಗ ಕಲ್ತ್ರಪ್ಪ ಇಷ್ಟು ಅಂತ ನಮಗೆ ಭಯ ಆಗ್ಬೇಕು ಅಂತ ಅಷ್ಟೇ ಹೊರತು ಹಾಡಿನಿಂದ ಭಯ ಅಲ್ಲ. ಇಷ್ಟು ಕಲಿಕೆ, ಇಷ್ಟು ಸಮಯ ಕೊಟ್ಟು, ಇಷ್ಟು ಅದ್ಭುತವಾದ ಹಿನ್ನೆಲೆ ಎಲ್ಲಿಂದ ಬಂತು ಅಂತ ಗೊತ್ತಾಗುವುದಿಲ್ಲ ಅನ್ನುವ ದೃಷ್ಟಿಯಿಂದ ಅದನ್ನ ದುರಂತ, ಭಯಂಕರ ಅಂತ ಶಬ್ದ ಬಳಸುವ ಹಾಗೆ. ದುರಂತ ಅಂದ್ರೆ ಕೊನೆಯಿಲ್ಲದ್ದು, ವೀರ್ಯ ಅಂದ್ರೆ ತಾಕತ್ತು, ದುರಂತ ವೀರ್ಯ ಅಂದ್ರೆ ಕೊನೆಯಿಲ್ಲದ ಸಾಮರ್ಥ್ಯದವನು. ಯಾರಲ್ಲಿ? ಭೀಮ. ಭೀಮ ಅಂದ್ರೆ ಭಯಂಕರ ಅಂತ ಶಬ್ದದ ಅರ್ಥ. ರಾಮ ಅವನು ಭೀಮ. ಭೀಮ ಅಂದ್ರೆ ಅತಿ ಪಾಪೇಶು ಭೀಮ, ದುಷ್ಟರಿಗೆ ಮಾತ್ರ, ಅತಿ ಪಾಪಿಷ್ಠರಲ್ಲಿ. ಸಾಮಾನ್ಯ ತಪ್ಪು ನಾವೆಲ್ಲ ಲೋಕದಲ್ಲಿ ನೋಡುವಾಗ ತಪ್ಪು ಮಾಡದವನೇ ಇಲ್ಲ. ಪಾಪೇಶು ಅಲ್ಲ, ಅತಿ ಪಾಪೇಶು. ದೇವರು ಯಾರಿಗೆ ಭೀಮ ಅಂದ್ರೆ ಸಾಮಾನ್ಯರಿಗಲ್ಲ. ತಪ್ಪು ಅಂತ ಅನ್ನೋದೀಗ ಉಸಿರಾಟದಲ್ಲಿ ಸಾವಿರ ಸಾವಿರ ಲಕ್ಷ ಲಕ್ಷ ಜೀವಿಗಳು ಸಾಯ್ತಿರ್ತಾರೆ. ಹೆಜ್ಜೆ ಇಟ್ಟಲ್ಲೆಲ್ಲ ಯಾವುದೋ ಜೀವಿಗಳು ನಷ್ಟವಾಗ್ತಾ ಇರ್ತವೆ. ನಾವು ಗಾಡಿಯಲ್ಲಿ ಹೋಗ್ತೇವೆ, ನಡ್ಕೊಂಡು ಹೋಗ್ತೇವೆ, ಮಲಗುವಾಗ ಹೊರಳ್ತೇವೆ, ನೀರು ಬಳಸುವಾಗ ಎಷ್ಟೋ ಜೀವಿಗಳಿಗೆ ತೊಂದರೆ ಕೊಡ್ತೇವೆ. ಎಷ್ಟೆಲ್ಲ ನಮ್ಮಿಂದ ತೊಂದರೆ ಆದ್ರೂ ಕೂಡ ಅದು ಜೀವನಕ್ಕೋಸ್ಕರ ಮಾಡ್ತಾ ಇರುವ ತಪ್ಪು. ಅಂದ್ರೆ ಬದುಕ್ಲಿಕ್ಕದಷ್ಟು ಅನಿವಾರ್ಯ. ಬದುಕ್ಲಿಕ್ಕೆ ಅನಿವಾರ್ಯವಲ್ಲದ ತಪ್ಪುಗಳನ್ನು ಮಾಡ್ತೇವಲ್ಲ, ಅದು ಅತಿ ಪಾಪ. ಪಾಪ ಅನಿವಾರ್ಯ. ತಪ್ಪು ನೋಡಲಿ ಬೇಡವೋ ಎನ್ನಲ್ಲಿ ರಂಗಯ್ಯ ಅಂತ ಒಬ್ರು ದಾಸರು ಪ್ರಾರ್ಥನೆ ಮಾಡುವಾಗ ತಪ್ಪು ಮಾಡುವುದು ಅಂತ ಅನ್ನೋದು ಅನಿವಾರ್ಯ ಆಗುತ್ತೆ ಕೆಲವೊಮ್ಮೆ. ಯಾವುದು ಜೀವನಕ್ಕೆ ಅನಿವಾರ್ಯವೋ ಅಲ್ಲಿ ತಪ್ಪು ಸಹಜ ಇರುತ್ತೆ. ಆದ್ರೆ ಆ ತಪ್ಪು ಅನ್ನೋದು ಅತಿ ಪಾಪದ ಸ್ಥಿತಿಗೆ ಹೋದಾಗ ಅದನ್ನು ಮಾಡದೇ ಇದ್ರೂ ಆಗ್ತಿತ್ತು, ಮಾಡಿದ್ರೆ ತೊಂದರೆ ಆಗುತ್ತೆ ಅಂತನೂ ಗೊತ್ತಿತ್ತು, ಅದನ್ನು ಬಿಡುವ ಅವಕಾಶವೂ ಇರ್ತಿತ್ತು. ಆದ್ರೂ ತನ್ನ ವ್ಯಕ್ತಿಗತವಾದ ಅಪೇಕ್ಷೆ, ಸ್ವಾರ್ಥ, ತನ್ನ ಇಷ್ಟಾರ್ಥ ಸಿದ್ಧಿ, ಇನ್ನೊಬ್ಬರನ್ನ ಹಳಿಯುವ ಹಣಿಯುವ ಪ್ರಯತ್ನಕ್ಕಾಗಿ ನಡೆದ ಏನು ಕೆಲಸ ಇದೆ ಅದು ಅತಿಪಾಪ. ಅಂತಹ ಅತಿಪಾಪಿಗಳಿಗೆ ಭೀಮ. ಸಾಮಾನ್ಯರಿಗೆ ಅವನು ಭೀಮ ಅಲ್ಲ, ಅವನು ರಾಮ. ಯಾಕಂದ್ರೆ ಅವನು ಮಾತ್ರ ದೋಷಗಳಿಲ್ಲದವನಾದ್ರಿಂದ ಅವನು ಮಾತ್ರ ತಪ್ಪುಗಳನ್ನು ಮಾಡ್ಲಿಕ್ಕಾಗುದಿಲ್ಲ. ನಮ್ಗೆ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶದ ದೋಷ ಇರುವುದನ್ನ ಕಾಣುವುದೇ ಸ್ವಲ್ಪ, ಕೇಳುವುದೇ ಸ್ವಲ್ಪ, ತಿನ್ಲಿಕ್ಕಾಗುವುದೇ ಸ್ವಲ್ಪ. ಆದ್ರೆ ಅವನು ಇದೆಲ್ಲವನ್ನು ಮೀರಿದ ವ್ಯಕ್ತಿತ್ವ ಆದ್ರಿಂದಾಗಿ ಅವನು ಎಲ್ಲವನ್ನೂ ಸ್ವೀಕರಿಸ್ತಾನೆ, ಎಲ್ಲ ಕಡೆಯಲ್ಲೂ ಇರ್ತಾನೆ, ಎಲ್ಲವನ್ನೂ ಉಣ್ಣುತ್ತಾನೆ, ಎಲ್ಲವನ್ನೂ ಮಾಡ್ತಾನೆ. ಆದ್ರಿಂದಾಗಿ ಅವನಿಗೆ ಎಲ್ಲದರ ಪರಿಚಯವೂ ಇದೆ. ಎಲ್ಲದರ ಪರಿಚಯ ಇದ್ದು ಅದರಲ್ಲಿ ಯಾರು ಅತಿಪಾಪಿಗಳು ಅವರನ್ನ ಮಾತ್ರ ಶಿಕ್ಷಿಸ್ತಾನೆ, ಅವರಿಗೆ ಮಾತ್ರ ಭೀಮ. ಭೀಮ ಶಬ್ದದ ಅರ್ಥ ಭಯಂಕರ ಅಂತ. ಭೀಮನಿಗೂ ಭೀಮ ಅಂತ ಹೆಸರು, ಅದು ಒಂದು ಕಾರಣ. ಇನ್ನೊಂದು ಭೀಮ ಅನ್ನುವ ಶಬ್ದ ಅತಿಪಾಪೇಶು ಭೀಮಃ, ಅತಿಪಾಪ ಪಾಪಿಷ್ಠರ ವಿಷಯದಲ್ಲಿ ಮಾ ಭೀಹಿ ಅಂತ ಧೈರ್ಯ ಕೊಡುವವ ಅಂತ ಅರ್ಥ. ಅವರನ್ನು ನೋಡ್ಕೊಳ್ತೇನೆ ನಾನು, ನೀವು ನಿಮ್ಮ ನಿಮ್ಮ ಧರ್ಮಾಚರಣೆಗಳಲ್ಲಿ, ಶ್ರದ್ಧಾ ಕಾರ್ಯಗಳಲ್ಲಿ ಚೆನ್ನಾಗಿ ಮನಸ್ಸಿಟ್ಟು ಮಾಡಿ. ಇವರ ಉಪಟಳಕ್ಕೆ ನಾನಿದ್ದೇನೆ, ನೀವು ಹೆದರಬೇಡಿ. ಅತಿಪಾಪೇಶು ಮಾ ಭೀಹಿ, ಮಾ ಭೀಹಿ ಅನ್ನೋದೇ ಭೀಮ ಆಯ್ತು. ಹೆದರಬೇಡಿ, ಅವರ ವಿಷಯದಲ್ಲಿ ನೀವು ಹೆದರಬೇಕಾಗಿಲ್ಲ. ಯಾಕಂದ್ರೆ ದುರಂತ ವೀರ್ಯ, ಕೊನೆಯಿಲ್ಲದ ಸಾಮರ್ಥ್ಯ ಇರೋನಾದ್ರಿಂದಾಗಿ ಅವ್ರ ತಲೆಯಲ್ಲಿ ಏನು ಅಂದ್ರೆ ನಾವೇ ಲಾಸ್ಟ್, ನಮ್ಮನ್ನ ಮೀರಿ ಮತ್ತೊಬ್ಬ ಯಾರೂ ಇಲ್ಲ ಅಂತ ಭಾವಿಸ್ತಾರೆ. ಹಾಗಾಗಿ ಅಖಿಲ ಆನಂದ ತನುಹು ರಾಮಃ, ಆನಂದದ ಮುದ್ದೆಯಾದವನು ರಾಮ. ಅವನೇ ಅತಿಪಾಪಿಷ್ಠರಲ್ಲಿ ಭೀಮ. ಭೀಮ ಅಂದ್ರೆ ಭಯಂಕರ, ಭೀಮ ಅಂದ್ರೆ ಅವರ ಕುರಿತಾಗಿ ಭಯ ಪಡಬೇಡಿ ಅಂತ ಧೈರ್ಯ ತುಂಬುವವ. ಮಾ ಭೀಹಿ, ಹೆದರಬೇಡಿ, ನಾನಿದ್ದೇನೆ ನಿಮಗೆ. ನಿಮ್ಮ ಬದುಕಿನಲ್ಲಿ ರಕ್ಷಣೆಗೆ ನನ್ನನ್ನ ನೀವು ಆಶ್ರಯಿಸಿದ್ರೆ ಯಾವತ್ತೂ ಕೂಡ ನಿಮಗೆ ಈ ದುರುಳರಿಂದ ಅಪಾಯ ಆಗುದಿಲ್ಲ. ಮಾಡ್ತಾರೆ ಒಂದು 10 ಸರ್ತಿ, ಆದ್ರೆ ಅದು ಅವರ ದುರಂತವನ್ನ ತಂದುಕೊಳ್ಳಿಕ್ಕೆ ಮಾಡುವಂತಹ ದುಸ್ಥಿತಿಯ ಪಾರವನ್ನ ದಾಟುವಂತಹ ಅಥವಾ ಅನರ್ಥಗಳನ್ನ ಗಂಟು ಮುಟ್ಟೆ ಕಟ್ಟಿಕೊಂಡು ಹೊರಡುವಂತಹ ಅವರ ಕರ್ಮಗಳನ್ನು ಪೂರೈಸಿಕೊಳ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ ಹೊರತು ನಿಮ್ಮ ಅನುಭವಿಸಬೇಕಾದ ಯಾವುದೋ ಪೂರ್ವದ ದುಷ್ಕರ್ಮದ ಫಲವನ್ನ ನೀವು ಕಳ್ಕೊಳ್ತಾ ಇದ್ದೀರಿ ಅಂತ ಯೋಚನೆ ಮಾಡಬೇಕಾದಷ್ಟೇ ಹೊರತು ಇನ್ನೇನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾದ್ದಿಲ್ಲ ಅಂತ ಹೀಗೆ ಭಗವಂತನ ಎರಡು ಮುಖಗಳನ್ನ, ನಗು ಮುಖದ ಆನಂದ ಕೊಡುವ, ಎಲ್ಲರ ಮನಸ್ಸಿನಲ್ಲೂ ಕೂಡ ಹೀಗೆ ನಮ್ಮ ಬದುಕಿಗೊಂದು ಆದರ್ಶ ಬೇಕು ಅಂತ ಹೇಳುವ ವ್ಯಕ್ತಿತ್ವ ರಾಮ. ಅಲ್ಲ, ಹಾಗೆ ಬದುಕ್ಲಿಕ್ಕೆ ಇವ್ರು ಬಿಡಲ್ಲಲ್ವಾ ಅಂದ್ರೆ ಹೆದರಬೇಡಿ, ನಾನೇ ಭೀಮನಾಗಿ ಅವರನ್ನ ನಾಶಗೊಳಿಸ್ತೇನೆ. ದುರಂತ ವೀರ್ಯ, ನನ್ನ ಸಾಮರ್ಥ್ಯಕ್ಕೆ ಕೊನೆ ಇಲ್ಲ. ಕಾಮಸ್ಸ ಏವಾಜಿತ ಕಾಮಿನೀಷು, ಇನ್ನೂ ಒಂದು ಸ್ವಾರಸ್ಯ ಇದೆ. ಅವನೇ ಕಾಮ, ಕಾಮ ಅಂದ್ರೆ ಬಯಸಿದ್ದನ್ನ ನೀಡುವವ ಅಂತ ಅರ್ಥ. ಅಜಿತ ಕಾಮಿನೀಷು, ಮನಸ್ಸನ್ನ ಗೆದ್ದ ಎಲ್ಲರ ಬಯಕೆಗಳನ್ನ ಈಡೇರಿಸುವವ. ಅಜಿತ ಕಾಮಿನೀಷು ಸ ಏವ ಕಾಮಃ. ಯಾರಲ್ಲಿ ಕಾಮವನ್ನ ಗೆಲ್ಲಿಕ್ಕಾಗಿಲ್ಲ, ಯಾರಲ್ಲಿ ಬಯಕೆಗಳ, ಲೋಕದಲ್ಲಿ ನೂರಾರು ತರದ ಬಯಕೆಗಳಿವೆ ಅಲ್ಲ, ಅವರೊಳಗೆ ಬಯಕೆಯ ಬೀಜ ಬಿತ್ತಿದವನು ಅವನೇ. ಅವನ ಸ್ವಭಾವಕ್ಕೆ ತಕ್ಕಂತೆ ಅವನಲ್ಲಿರುವ ಹಿಂದಿನ ಗುಣಧರ್ಮಗಳು ಕರ್ಮಗಳು ಏನಿದೆಯೋ ಅದಕ್ಕೆ ತಕ್ಕಂತೆ ಅವನ ಬಯಕೆ. ಕಾಮ ಅಂದ್ರೆ ಕೇವಲ ಕಾಮಕ್ರೋಧಗಳಲ್ಲಿ ಸೇರಿದ ಕಾಮ ಮಾತ್ರ ಅಲ್ಲ, ಎರಡೂ ರೀತಿಯ ಕಾಮನೆಗಳಿದೆ. ಆದ್ರೆ ಇಲ್ಲಿ ವಿಶೇಷ ಹೇಳಲಿಕ್ಕೆ ಹೊರಟದ್ದೇನು ಅಂದ್ರೆ, ಆ ದುರಂತ ವೀರ್ಯನಾದಂತಹ ಭಗವಂತ ಅತಿಪಾಪಿಗಳಲ್ಲಿ ಏನು ಭೀಮನಾಗಿ ಕಾರ್ಯ ಮಾಡ್ತಾನೆ, ಅವರಲ್ಲಿ ಆ ಕೆಟ್ಟ ಕುಕರ್ಮದ ಪ್ರವೃತ್ತಿಯು ಕೂಡ ಅವರ ಸ್ವಭಾವಕ್ಕೆ ಅಥವಾ ಕರ್ಮಕ್ಕನುಗುಣವಾಗಿ ಪ್ರೇರೇಪಿಸುವವನು ನಾನೇ. ಕಾಮ ಏನು ಬಯಕೆ ಇದೆಯೋ, ಅಥವಾ ಕಾಮ ಅನ್ನುವ ಶಬ್ದಕ್ಕೆ ಆಕರ್ಷಕ ಅಂತ ಅರ್ಥ. ಆ ಪ್ರತಿ ಒಂದು ವಸ್ತುಗಳನ್ನು ಕೂಡ ಇದು ಬೇಕು, ಇದು ನನಗೆ ಇಷ್ಟ, ಇದರಲ್ಲಿ ನನ್ನ ಮನಸ್ಸಿನ ಬಯಕೆಗಳು ಈಡೇರ್ತವೆ ಅಂತ ಅನ್ನಿಸುವುದು ಭಗವಂತನೇ ಆ ಪ್ರೇರಣೆಯನ್ನು ನೀಡುವುದರಿಂದ. ಕಾಮ ಕಾಮಪ್ರದ ಪ್ರಭು ಅಂತ ಸಹಸ್ರನಾಮದಲ್ಲಿ ಭಗವಂತನಿಗೆ ಕಾಮ ಅಂತ ಶಬ್ದ ಇದೆ. ಸೋಮಸ್ವ ಏವ ಆತ್ಮಪದಾಶ್ರಿತೇಶು, ಅವನನ್ನು ಅಂತರ್ಯಾಮಿಯಾಗಿ ತಿಳಿದು ಅವನ ಪದತಲದಲ್ಲಿ ಯಾರು ತಾವು ಆಶ್ರಿತರಾಗಿದ್ದಾರೋ ಅವರಿಗೆ ಸೋಮ. ಸೋಮ ಅಂದ್ರೆ ತಂಪೆರೆಯುವವನು. ಚಂದಿರನ ಹಾಗೆ ತಂಗದಿರವನ್ನ ತಲೆ ಮೇಲೆ ತುಂಬಿ ಅಮೃತದ ರಸಧಾರೆಯಿಂದ ಮೈಯೆಲ್ಲ ಪುಳಕಗೊಳಿಸುತ್ತಾ ಕೂತಲ್ಲಿಂದ ಹೊರಪ್ರಪಂಚದತ್ತ ಮತ್ತೆ ಚಿತ್ತವನ್ನ ಹತ್ತದಂತೆ ಎತ್ತಿ ಭಗವಂತನ ಪಾದದಲ್ಲಿ ಮೆತ್ತುವ ಕತ್ತಿಯ ಹಾಗೆ ಎಲ್ಲ ಅನರ್ಥಗಳನ್ನ ಕತ್ತರಿಸಿ ದೂರಕ್ಕೆ ಎಸೆದು ಕತ್ತಲೆಯಿಂದ ಆಚೆಗೆ ಬಂದು ಚಿತ್ತದಲ್ಲಿ ಭಗವಂತನ ಪುತ್ಥಳಿಯನ್ನ ಜೋಡಿಸುವ ಅತ್ಯಂತ ಅಪರೂಪದ ರೂಪ ಸೋಮನದ್ದು. ತಂಗ ಅಂದ್ರೆ ಆ ಚಂದ್ರನ ಬೆಳಕು ಅತ್ಯಂತ ತಂಪು. ಯಾರು ಭಗವಂತನ ಪದತಲದಲ್ಲಿ ತಮ್ಮನ್ನ ಒಪ್ಪಿಸಿಕೊಂಡಿದ್ದಾರೋ ಅವರ ಮನಸ್ಸು ತಂಪಾಗಿರುತ್ತೆ. ಯಾಕಂದ್ರೆ ಅವನು ಸೋಮನಾಗಿ ಅವರನ್ನ ಒಪ್ಪಿಸಿಕೊಳ್ತಾನೆ. ಆತ್ಮಪದಾಶ್ರಿತೇಶು, ಆತ್ಮ ಅಂದ್ರೆ ಸ್ವಾಮಿ, ಆತ್ಮ ಅಂದ್ರೆ ಅಂತರ್ಯಾಮಿ, ಆತ್ಮ ಅಂದ್ರೆ ಜಗತ್ತಿಗೆ ಬೇಕಾದ್ದನ್ನೆಲ್ಲ ಕಾಲಕಾಲಕ್ಕೆ ಕೊಡುವವನು ಅಂತ ಅರ್ಥ. ಆತ್ಮ ಅಂದ್ರೆ ಎಲ್ಲವನ್ನು ತುಂಬಿದವನು, ಎಲ್ಲವನ್ನು ಮೀರಿದವನು. ಆತ್ಮ ಶಬ್ದಕ್ಕೆ ನೂರಾರು ಅರ್ಥ ಇದೆ, ಅಂದ್ರೆ ಉಪನಿಷತ್ತು ಹೇಳಿದ್ದು. ಇನ್ನು ಅದು ಬಿಟ್ಟು ಬೇರೆ ಕಡೆಯಿಂದ ಪ್ರಸಂಗವಶಾತ್ ಬರುವ ಅರ್ಥಗಳು ಮತ್ತೆ ಬೇರೆ. ಆತ್ಮನ ಪದ ಅದು ಪರಮಾತ್ಮನಿಗೆ ಇರುವ ಶಬ್ದ. ಆತ್ಮ ಅಂದ್ರೆ ಜೀವನಿಗೆ ಇದೆ, ಆದ್ರೆ ಆ ಜೀವ ಗೌಣಶ್ಚೇನ್ನ ಆತ್ಮಶಬ್ದಾತ್. ಬೇರೆ ಶಬ್ದಗಳನ್ನ ನಾವು ತೆಗೆದುಕೊಂಡ ಹಾಗೆ ಲೋಕದಲ್ಲಿ ರೂಢಿ ಇರುವ ಆತ್ಮ ಅನ್ನುವ ಶಬ್ದವನ್ನ ಜೀವಕ್ಕೆ ತೆಗೆದುಕೊಳ್ಳಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಇಷ್ಟೊತ್ತು ಮಾತಾಡಿದ್ದು ರಾಮ ಭೀಮ ಕಾಮ ಅಂತ ಭಗವಂತನಲ್ಲೇ. ಆದ್ರಿಂದಾಗಿ ಆತ್ಮಶಬ್ದವು ಅವನನ್ನೇ ಹೇಳುವಂಥದ್ದು. ಅವನ ಪದತಲದಲ್ಲಿ ಪೊಡಮಟ್ಟವನ ಬದುಕು ಸೋಮನಂತೆ ತಂಪಾಗಿರುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ತಿಳಿಸಿದ್ರು. ಒಂದು ಸರ್ತಿ ಶ್ಲೋಕ ಓದ್ತೇನೆ. ರಾಮೋಖಿಲಾನಂದ ತನುಸ್ಸ ಏವ ಭೀಮೋತಿ ಪಾಪೇಶು ದುರಂತ ವೀರ್ಯ ಕಾಮಸ್ಸ ಏವಾಜಿತ ಕಾಮಿನೀಷು ಸೋಮಸ್ಸ ಏವಾತ್ಮಪದಾಶ್ರಿತೇಷು. ಜಾರಿ ಹೋಗುವ ಮನಸ್ಸಿನ ದುಷ್ಟ ಯೋಚನೆಗಳ ಕಡಿವಾಣವನ್ನ ಹಾಕಿಕೊಳ್ಳುವುದಕ್ಕೆ, ಅಂತರಂಗದ ಆನಂದವನ್ನ ಅನುಭವಿಸುವುದಕ್ಕೆ, ದುರುಳರಿಂದ ಉಂಟಾಗುವ ತೊಂದರೆಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ, ಮನಸ್ಸು ಸಮಾಧಾನ ಚಿತ್ತದಿಂದ ಪ್ರತಿಯೊಂದು ಕಾರ್ಯದಲ್ಲಿ ತೊಡಗುವುದಕ್ಕೆ ಅಪೇಕ್ಷೆ ಉಳ್ಳವರು ನಿರಂತರ ಈ ಸ್ತುತಿಯನ್ನ, ಇಷ್ಟೇ ಇದು ಒಂದೇ, ಇದೇ ಒಂದು ಸಣ್ಣ ಪ್ರಾರ್ಥನೆಯ ಶ್ಲೋಕ ನಿತ್ಯ ಹೇಳಿಕೊಂಡ್ರೆ ಮನಸ್ಸು ತಂಪಾಗಿರುತ್ತೆ, ದುಷ್ಟ ಆಲೋಚನೆಗಳಿಂದ ಪಾರಾಗುತ್ತೆ, ಹೊರಗಿನಿಂದ ಕಾಡುವ ದುರುಳರ ಉಪಟಳ ತಪ್ಪಿ ಹೋಗುತ್ತೆ, ಒಳಗಿನಿಂದ ಸಹಜವಾದ ಆನಂದದಿಂದ ಎಲ್ಲ ನಮ್ಮ ನಮ್ಮ ಕರ್ತವ್ಯವನ್ನ ಪ್ರೀತಿಯಿಂದ ನಡೆಸುವುದು ಸಾಧ್ಯವಾಗುತ್ತೆ ಅನ್ನುವ ಆಲೋಚನೆಗೋಸ್ಕರ ಹುಟ್ಟಿದ ಹಾಡು ಅದು. ಆಚಾರ್ಯರು ಕೊಟ್ಟದ್ದನ್ನ ನಾವು ಈ ಚಿಂತನೆಯಲ್ಲಿ ನೋಡುವುದಕ್ಕೆ ಸಾಧ್ಯವಾಯಿತು.